ಇವತ್ತು ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರಪಿತ ಗಾಂಧೀಜಿಯವರು ಅವರ ಹತ್ಯೆಯಾದಂಥ ದಿನ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತಾರು ಮೂವತ್ತನೇ ತಾರೀಕು ಗೋಡ್ಸೆ ಮತ್ತು ಅವರ ಸ್ನೇಹಿತರು ಅವರು ಬಿರ್ಲಾ ಭವನದಲ್ಲಿ ತಂಗಿದ್ದಾಗ ಅವತ್ತು ವಲ್ಲಭಾಯ್ ಪಟೇಲ್ರ ಜೊತೆ ಮಾತಾಡ್ತಾ ಇದ್ರು. ಕೇಂದ್ರದ ಗೃಹ ಸಚಿವರಾಗಿದ್ದರು ಅವತ್ತು. ಅವ್ರ ಜೊತೆ ಮಾತಾಡ್ತಾ ಇದ್ರು. ಸ್ವಲ್ಪ ಸಮಯ ಆಯಿತು, ಯಾಕಂದರೆ ಐದು ಗಂಟೆಗೆ ಅವರು ಭಜನೆ ಪ್ರಾರಂಭ ಮಾಡ್ತಾಯಿದ್ರು ಇಲ್ಲೇ ಇದ್ದು. ಅವತ್ತು ಸ್ವಲ್ಪ ವಿಳಂಬ ಆಯಿತು. ಯಾವತ್ತೂ ಕೂಡ ಅವರು ಐದು ಗಂಟೆಗೆ ಕರೆಕ್ಟಾಗಿ ಭಜನೆ ಪ್ರಾರಂಭ ಮಾಡ್ತಾಯಿದ್ರು. ಅವತ್ತು ವಲ್ಲಭಾಯ್ ಪಟೇಲ್ ಜೊತೆ ಮಾತಾಡ್ತಾ ಇದ್ದರಿಂದ ಸ್ವಲ್ಪ ವಿಳಂಬ ಆಯಿತು. ಆಮೇಲೆ ಭಜನೆಗೆ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾಯಿದ್ರು, ಪ್ರೇಯರ್ ಮಾಡೋಕ್ಕೆ. ಆಗ ಈ ಹಂತಕ ಗೋಡ್ಸೆ ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಬಗ್ಗಿ ಆಮೇಲೆ ಎದೆಗೆ ಗುಂಡನ್ನ ಹರಿಸ್ತಾರೆ. ಅವ್ರ ಬಲಗೈನಲ್ಲಿ ಪಿಸ್ತೂಲ್ ಇರ್ತದೆ, ಅದನ್ನು ಔಸ್ಕೊಂಡಿರ್ತಾರೆ ಹಿಂದಕ್ಕೆ. ಆಮೇಲೆ ಅವರು ಹೆಣ್ಮಕ್ಳು ಇಬ್ಬರು ಹೆಣ್ಮಕ್ಳ ಜೊತೆ ಹೆಗಲ ಮೇಲೆ ಯಾವಾಗಲೂ ಮಹಾತ್ಮ ಗಾಂಧೀಜಿಯವರು ಅನು ಮತ್ತು
ಅಭ ಅಭ ಮನು.
ಅಭ ಇವ್ರು ಹೆಗಲ ಮೇಲೆ ಯಾವಾಗಲೂ ಕೂಡ ಹಾಕೊಂಡು ಹೋಗ್ತಾಯಿದ್ರು, ನಡ್ಕೊಂಡು ಹೋಗ್ತಿದ್ರು. ಆಗ ಗುಂಡಿನಿಂದ ಕೊಂದು ಬಿಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಕುಸಿದು ಬೀಳ್ತಾರೆ. ಅತ್ಯಂತ ಮಹಾತ್ಮ ಗಾಂಧೀಜಿಯವರು ಶಾಂತಿ ದೂತರು.
ಜೊತೆಗೆ ಎಲ್ಲ ಜನರು ಕೂಡ, ಹಿಂದೂಗಳಿರಲಿ ಮುಸಲ್ಮಾನರಿರಲಿ, ಅವರೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕಬೇಕು ಅಂತಕ್ಕಂಥ ಕನಸನ್ನು, ಯಾರು ಭಾರತ ದೇಶವನ್ನು ಬಿಟ್ಟು ಹೋಗಬಾರ್ದು, ಭಾರತದಲ್ಲೇ ಇರಬೇಕು ಅಂತೇಳಿ ಅವರು ಸತ್ಯಾಗ್ರಹನೂ ಕೂಡ ಮಾಡಿರ್ತಾರೆ, ಉಪವಾಸನೂ ಕೂಡ ಮಾಡಿರ್ತಾರೆ. ಈ ದೇಶಕ್ಕೆ ಅವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯ ಸಿಕ್ಕಿತು. ಇವತ್ತು ನಾವೆಲ್ಲ ಸ್ವತಂತ್ರರಾಗಿರ್ಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಬಹಳ ಜನರು, ಕಾಂಗ್ರೆಸ್ನ ನಾಯಕರು
ತ್ಯಾಗ, ಬಲಿದಾನ,
ಪ್ರಾಣತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ, ಆಸ್ತಿ ಪಾಸ್ತಿಗಳನ್ನು ಕಳೆದು
ಜೈಲುವಾಸ
ಅವರೆಲ್ಲರ ತ್ಯಾಗದಿಂದ, ಹೋರಾಟದಿಂದ ನಾವಿವತ್ತು ಸ್ವತಂತ್ರರಾಗಿದ್ದೇವೆ. ನಮ್ಮನ್ನು ನಾವೇ ಆಳ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಅವರು ಗಾಂಧೀಜಿಯವರು ಸಾಯುವಾಗಲೂ ಕೂಡ ಹೇ ರಾಮ್ ಅಂತೇಳಿ ಅದನ್ನು ಉಚ್ಚಾರ ಮಾಡಿ ಅವರು ಪ್ರಾಣತ್ಯಾಗ ಮಾಡಿದ್ರು. ಹೇ ರಾಮ್ ಅಂದರೆ ಶ್ರೀರಾಮಚಂದ್ರನ ಬಗ್ಗೆ ಅಪಾರವಾದಂಥ ಭಕ್ತಿಯನ್ನು, ನಂಬಿಕೆಯನ್ನು ಇಟ್ಕೊಂಡಿದ್ರು ಅವರು. ಅದಕ್ಕೋಸ್ಕರನೇ ಅವರು ಯಾವಾಗಲೂ ಕೂಡ ರಘುಪತಿ ರಾಘವ ರಾಜ ರಾಮ್ ಪತೀತ ಪಾವನ ಸೀತಾರಾಮ್ ಅಂತಕ್ಕಂಥದ್ದನ್ನ ಅವರು ಹಾಡಿಸ್ತಿದ್ರು.
ಅವರೆಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೇಳ್ತಾರೆ.
ಮತ್ತು ನಾವು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಹಾಡ್ತೇವೆ. ಶ್ರೀರಾಮಚಂದ್ರ ದಶರಥ ರಾಜನ ಮಗರು ಮಗ. ಅವರಲ್ಲಿ ಕೌಶಲ್ಯ ದೇವಿಯ ಮಗ ಇವರು ಶ್ರೀರಾಮಚಂದ್ರ. ಮೂರು ಜನ ಹೆಂಡ್ತಿರು ದಶರಥ ಮಹಾರಾಜನಿಗೆ. ಅವರಲ್ಲಿ ಕೌಶಲ್ಯ ದೇವಿ ಮಗ ಮಾರ ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಭರತನಿಗೆ ಪಟ್ಟ ಕಟ್ಟಿ ತಾನು ಪಟ್ಟಾಭಿಷೇಕ ಮಾಡಿಸ್ಕೋಬೇಕಾಗಿತ್ತು. ಆದರೆ ಅದನ್ನು ತ್ಯಾಗ ಮಾಡಿ ಭರತ ಇನ್ನೊಬ್ಬ ಕೈಕೇಯಿ ಮಗ, ಅವರಿಗೆ ಬಟ್ ಪಟ್ಟ ಕಟ್ಟಿ ಕಾಡಿಗೆ ಹೋಗ್ತಾರೆ.
ಹೌದು.
ಶ್ರೀರಾಮಚಂದ್ರನ ಜೊತೆ ಸೀತೆ, ಲಕ್ಷ್ಮಣ ಇವರು ಕೂಡ ಹೋಗ್ತಾರೆ.
ಲಕ್ಷ್ಮಣ್.
ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಅನುಭವಿಸ್ತಕ್ಕಂಥದ್ದನ್ನು ಕೂಡ ಶ್ರೀರಾಮಚಂದ್ರ ಮಾಡ್ತಾರೆ. ಶ್ರೀರಾಮಚಂದ್ರ ಅಂತಂದರೆ ಸತ್ಯ ಪರಿಪಾಲನೆ ಮಾಡ್ತಾರೆ. ಅದಕ್ಕೆ ನಾವು ಅವರು ವನವಾಸ ಮುಗಿಸಿ ಬಂದ ಮೇಲೆ ಮತ್ತೆ ಅಯೋಧ್ಯೆ ರಾಜನಾಗ್ತಾರೆ. ಅವರ ಆಡಳಿತ ಹೇಗಿತ್ತಪ್ಪ ಅಂತಂದರೆ ಎಲ್ಲ ಧರ್ಮದವ್ರನ್ನ, ಎಲ್ಲ ಜಾತಿಯವರನ್ನ ಎಲ್ಲರೂ ಕೂಡ ಸಮಾನವಾಗಿ ಕಾಣ್ತಾ ಇದ್ದಂತೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾವು ರಾಮರಾಜ್ಯ ಆಗಬೇಕು ಅಂತ ಹೇಳ್ತೀವಿ.
ಗಾಂಧಿ ಕನಸದು.
ರಾಮರಾಜ್ಯ ಆಗಬೇಕು, ದೇಶ ರಾಮರಾಜ್ಯ ಆಗಬೇಕು, ಕರ್ನಾಟಕ ರಾಮರಾಜ್ಯ ಆಗಬೇಕು ಅಂತ ಎಲ್ಲ ಹೇಳ್ತೀವಿ. ಯಾಕಂದರೆ ಅಷ್ಟರ ಮಟ್ಟಿಗೆ ಒಂದು ಆದರ್ಶ ಆಡಳಿತವನ್ನು ಶ್ರೀರಾಮಚಂದ್ರ ಈ ಅವತ್ತು ದೇಶಕ್ಕೆ ಅವರ ಆಡಳಿತದಲ್ಲಿ ಇತ್ತು ಅಂತಕ್ಕಂಥದ್ದನ್ನು ಇವತ್ತು ನಮಗೆ ಗೊತ್ತಾಗುತ್ತೆ. ಅಂಥ ವ್ಯಕ್ತಿಯನ್ನು ಒಬ್ಬ ಮತಾಂಧ ಮತಾಂಧ ಕೊಂದಾಕ್ಬಿಡ್ತಾರೆ. ನಾನು ಈಗ ರಾಜಕೀಯ ಮಾತಾಡೋಕ್ಕೆ ಹೋಗಲ್ಲ, ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ.
ಸರ್, ಇದು ಮಂಡ್ಯ ಘಟನೆಗೆ ಅಲ್ಲಿನ ಜನಗಳೇ
ಸ್ವಲ್ಪ
ತಾಳಪ್ಪ, ನೀನು ಇದನ್ನು
ತಪ್ಪಿಪಲ್ಯ ಕಾರಣ ಅಂತ.
ಸ್ವಲ್ಪ ಇನ್ನು ಮಾತಾಡ್ತಾ ಇದ್ದಾರೆ.
ಹೇಳ್ಬಿಟ್ಟು ನಮ್ಮ ಮಂಡ್ಯ ಘಟನೆ ಘಟನೆ ತಾಳು ಸ್ವಲ್ಪ, ನಾನು ಇನ್ನೂ ಮುಗಿಸೇ ಇಲ್ಲ, ನೀನು ಆಗಲೇ ಪ್ರಶ್ನೆ ಕೇಳಕ್ಕೆ.
ಅವರ ಅವರ ಆದರ್ಶ ಪಾಲನೆ ಮಾಡೋದು, ಅವರ ಆದರ್ಶ ಪಾಲನೆ.
ಅದರಿಂದ ನಾವು ಎಲ್ಲ ಧರ್ಮದವರನ್ನು ಕೂಡ ಪ್ರೀತಿಸ್ತಾ ಇದ್ರು ಮಹಾತ್ಮ ಗಾಂಧೀಜಿಯವರು. ಎಲ್ಲ ಜನರನ್ನು ಪ್ರೀತಿಸ್ತಾ ಇದ್ರು, ಎಲ್ಲರನ್ನು ಕೂಡ ಮನುಷ್ಯರಾಗಿ ಕಾಣ್ತಾ ಇದ್ರು. ಅದರಿಂದ ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ ಇರಬೇಕೇ ಹೊರತು ದ್ವೇಷ ಇರಬಾರ್ದು. ಇದನ್ನು ನಮಗೆ ಮಹಾತ್ಮ ಗಾಂಧೀಜಿಯವರು ಬಿಟ್ಟೋಗಿರ್ತಕ್ಕಂಥ, ಯಾರನ್ನು ದ್ವೇಷಿಸಬಾರ್ದು, ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸಬೇಕು, ಅಣ್ಣ ತಮ್ಮದಿರಂತೆ ನೋಡಬೇಕು, ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಸೊ ಅದನ್ನು ಗಾಂಧೀಜಿಯವರು ಸತ್ಯ ಅಹಿಂಸೆಯ ಮೂಲಕ ಸತ್ಯ ಅಹಿಂಸೆಯ ಮೂಲಕ ಅವರು ಸ್ವಾತಂತ್ರ್ಯ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಂಥ ಮಹಾನ್ ಪುರುಷ. ಅದಕ್ಕೆ ಅವ್ರನ್ನ ನಾವು ಮಹಾತ್ಮ ಅಂತ ಕರಿತೀವಿ, ರಾಷ್ಟ್ರ ಪಿತಾ, ರಾಷ್ಟ್ರ ಪಿತಾ ಅಂತ ಕರಿತೀವಿ, ರಾಷ್ಟ್ರ ಪಿತಾ ಅಂತ.
ಪಿತ
ಎಲ್ರಿಗೂ ಮಹಾತ್ಮ ಅಂತ ಕರೆಯೋಕ್ಕಾಗಲ್ಲ, ಎಲ್ರಿಗೂ ರಾಷ್ಟ್ರಪಿತ ಅಂತ ಕರೆಯೋಕ್ಕಾಗಲ್ಲ. ಇನ್ನು ಇಡೀ ದೇಶದಲ್ಲಿ ಅವರೊಬ್ಬರನ್ನೇ ಮಹಾತ್ಮ, ರಾಷ್ಟ್ರಪಿತ ಅಂತ ಕರೆಯೋದು. ಅಂಥ ವ್ಯಕ್ತಿಯನ್ನು ಕೊಂದಾಕಿದವರು, ಅವರನ್ನು ಗೋಡ್ಸೆಯನ್ನು ಪೂಜಿಸ್ತಕ್ಕಂಥವ್ರು ಕೂಡ ನಮ್ಮ ನಡುವೆ ಇದ್ದಾರೆ, ನಮ್ಮ ನಡುವೆ ಇದ್ದಾರೆ. ಅವರು ಕೂಡ ಗಾಂಧಿ ಬಗ್ಗೆ ಮಾತಾಡ್ತಾರೆ. ಏನು ಮಾಡೋದು? ನಾನು ಮಹಾತ್ಮ ಗಾಂಧೀಜಿಯವರಿಗೆ ಕರ್ನಾಟಕ ಜನರ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಅವರನ್ನು ಸ್ಮರಿಸ್ಕೊಂಡು ಅವರಿಗೆ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಗಾಂಧೀಜಿಯವರು ರಾಮರಾಜ್ಯದ ಕನಸಿನ ಜೊತೆಗೆ ಶಾಂತಿಯ ಸಂದೇಶವನ್ನ ಸಾರಿದ್ರು. ಆದ್ರೆ ಇತ್ತೀಚೆಗೆ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದಾಗ ಶಾಂತಿಯನ್ನ ಕದಡುವಂತ ಕೆಲಸಗಳಾಗ್ತಿದೆ ಅಂತ ತಮ್ಗನ್ಸುತ್ತಾ ಸರ್?
ಅನಿಸುತ್ತಲ್ಲ, ನೋಡ್ತಾ ಇದ್ದೀವಿ, ಶಾಂತಿ ಕದಡ್ತಕ್ಕಂಥದ್ದು ಆಗ್ತಾ ಇದೆ. ಶಾಂತಿ ಕದಡವ್ರು ಯಾರು ಅಂತಂದರೆ ಆ ಗೋಡ್ಸೆ ಅವರ ಯಾರು ಗೋಡ್ಸೆ ಇದ್ರಲ್ಲ ಅವರ ವಂಶಸ್ಥರೇ, ಅವರ
ಪೂಜೆ ಮಾಡಿ.
ಅನುಯಾಯಿ.
ಫಾಲೋಯರ್ಸ್, ಅನುಯಾಯಿಗಳೇ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹ್ಞೂ ಅದರಿಂದ ಸಮಾಜದಲ್ಲಿ ಶಾಂತಿ ನೆಲೆಸ್ಬೇಕಾದ್ರೆ ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥದ್ದಾಗಬೇಕು, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥದ್ದಾಗಬೇಕು. ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಬೆಂಕಿ ಹಚ್ತಕ್ಕಂಥ ಕೆಲಸ ಆಗಬಾರ್ದು, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ತಕ್ಕಂಥ ಕೆಲಸ ಆಗಬಾರ್ದು.
ಸರ್, ಮಂಡ್ಯ ಘಟನೆಗೆ ಅಲ್ಲಿನ ಜಿಲ್ಲಾಡಳಿತ ವೈಫಲ್ಯ ಅಂತ ಅಂದ್ಬಿಟ್ಟು ಸಂಸದೆ ಸುಮಲತಾ ಅಂಬರೀಶ್ ಅವರು ಹೇಳಿದ್ದಾರೆ ಸರ್.
ಏನಂತ
ಅಲ್ಲಿನ ಬ ಇದು ಜಿಲ್ಲಾಡಳಿತ ವೈಫಲ್ಯದಿಂದ ಈ ರೀತಿ ಘಟನೆ ಆಗಿದೆ ಅಂತ ಸರ್.
ಏನು ವೈಫಲ್ಯ ಅಂದ್ರೆ ಏನು?
ನೀನು ಹೇಳಪ್ಪ, ನಿನಗೆ ನಿನಗೇನು ವೈಫಲ್ಯ ಅಂತ ನೀನು ಅವ್ರು ಅವ್ರು ಹೇಳ್ದ ಅವ್ರು ಹೇಳ್ದಲ್ಲ, ಏನು ಕಾರಣ ಕೊಟ್ಟರು ವೈಫಲ್ಯ ಅಂತ ಅನ್ನೋಕ್ಕೆ?
ಅಲ್ಲಿ ಮೊದಲೇ ಅನುಮತಿ ಅಲ್ಲ, ಅವ್ರು ಹೇಳಿರುವಂಥದ್ದು ಅಲ್ಲಿ ಮೊದಲೇ ಅನುಮತಿ ಕೊಡೋದಿಲ್ಲ, ಯಾಕೆ ಕೊಡಬೇಕಾಗಿತ್ತು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ.
ಅನುಮತಿ ಕೊಟ್ಟ ಸಿ ಒತ್ತಾಯ ಮಾಡಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ. ಏನಂತ ಅನುಮತಿ ಕೊಟ್ಟಿರೋದು? ಏನಂತ ಅನುಮತಿ ಕೊಟ್ಟಿರೋದು ರೀ? ಅಲ್ಲಿ ರಾಷ್ಟ್ರಧ್ವಜ ಆರಿಸಿ, ಇಲ್ಲಿ ಹೋದರೆ ಕನ್ನಡ ಧ್ವಜ ಆರಿಸಿ ಅಂತ ಮುಚ್ಚುಳಿಕೆ ಬರ್ಕೊಟ್ಟವ್ರೆ ಇವರು, ಅಲ್ವಾ? ಮುಚ್ಚುಳಿಕೆ ಬರ್ಕೊಟ್ಬಿಟ್ಟು ಯಾವುದೇ ಧರ್ಮದ ಯಾವುದೇ ಪಕ್ಷದ ಬಾವುಟ ಆರಿಸಬಾರ್ದು ಅಂತ ಕೊಟ್ಟಿದ್ದಾರೆ ಪರ್ಮಿಷನ್ನು. ಕೊಟ್ಟ ಮೇಲೆ ಅದಕ್ಕೆ ವಿರುದ್ಧವಾಗಿ ಯಾಕೆ ನಡ್ಕೊಂಡ್ರು? ಮುಚ್ಚುಳಿಕೆ ಎಲ್ಲ ಬರ್ಕೊಟ್ಬಿಟ್ಟು. ಹಾಂ, ಅದರ ಅರ್ಥ ಅದನ್ನು ರಾಜಕೀಯಗೊಳಿಸಿ ಅದರ ಲಾಭ ರಾಜಕೀಯ ಲಾಭ ಪಡಿಬೇಕು ಅಂತ ಉದ್ದೇಶದಿಂದ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರಯತ್ನ ಇದು.
ಮಾಜಿ ಮುಖ್ಯಮಂತ್ರಿಗಳೇ ಕೇಸರಿ ಶಾಲ್ ಹಾಕೊಂಡು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಸರ್, ಕುತ್ತಿಗೆಗೆ ಯತ್ನವನ್ನು ಅವರು.
ಎಂಟನೇ ತಾರೀಕು ಬಂದ್ ಮಾಡ್ತಾರಂತೆ ಸರ್ ಮಂಡ್ಯ. ಎಂಟನೇ ತಾರೀಕು ಬಂದ್ ಮಾಡ್ತಾರಂತೆ
ಮಂಡ್ಯ ಮಂಡ್ಯ ಬಂದು ಸರ್ ಎಂಟಕ್ಕೆ.
ಆ ಅದು ಏನಾರ ಮಾಡ್ಕೊಳ್ಳಿ ಅವರು, ಬಂದು ಜನ ತೀರ್ಮಾನ ಮಾಡಬೇಕು, ಬಂದ್ ಮಾಡಬೇಕೋ ಬೇಡವೋ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ.
ಮಂಡ್ಯ ಬಂದ್ ಎಂಟನೇ ತಾರೀಕು.
ಸಿ, ಇವತ್ತು ನಾವು ಅಲ್ಲಿ ರಾಷ್ಟ್ರಧ್ವಜ ಆರಿಸೋರೆ, ರಾಷ್ಟ್ರಧ್ವಜ ಆರಿಸಿರ್ತಕ್ಕಂಥದ್ದು. ಇವರು ಇವರೇ ಬರ್ಕೊಟ್ಟಂಥ ಮುಚ್ಚಳಿಕೆಯನ್ನು ಉಲ್ಲಂಘನೆ ಮಾಡಿ ಭಗವಾ ಧ್ವಜ ಆರಿಸಿದ್ರೆ ಅದು ತಪ್ಪು ಸರಿನಾ? ಹಾಂ, ಆ ಜಾಗದಲ್ಲಿ ರಾಷ್ಟ್ರಧ್ವಜ ಆರಿಸಿದ್ದಾರೆ. Thank you.
Thank you.